ಇಂದು ಹಣಕಾಸು ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರನ್ನ ಭೇಟಿಯಾದಂತಹ ಮೈಸೂರು ಕೊಡಗು ಸಂಸದರಾದ ಶ್ರೀ ಯದುವೀರ್ ಒಡೆಯರ್ ಅವರು ಹಲವಾರು ವಿಷಯಗಳನ್ನ ಚರ್ಚಿಸಿದ್ದಾರೆ. ಮೈಸೂರಿನಲ್ಲಿ ಸಣ್ಣ ಮತ್ತು ಸಮುದಾಯ ಸಂಸ್ಥೆಗಳು ಸ್ವಯಂ ಪ್ರೇರಣೆಯಿಂದ ಹಾಗೂ ಅತ್ಯಂತ ಕಡಿಮೆ ದರದಲ್ಲಿ ಯೋಗ ತರಬೇತಿಯನ್ನ ನೀಡ್ತಾ ಇದೆ. ಆದರೆ ಈ ಯೋಗ ಶಾಲೆಗಳನ್ನ ಫಿಟ್ನೆಸ್ ಸೆಂಟರ್ ಅಥವಾ ಜಿಮ್ ಸಾಲಿನಲ್ಲಿ ಸೇರಿಸಿ 18% GSTಯನ್ನ ವಿಧಿಸಲಾಗಿರುವಂತದ್ದು ಬಹಳ ಕಷ್ಟಕ್ಕೆ ಎದುರಾಗಿದೆ ಇಂತಹ ಯೋಗ ಶಾಲೆಗಳಿಗೆ. ಇದರಿಂದ ಯೋಗ ಸಂಸ್ಥೆಗಳಿಗೆ ತೀವ್ರ ಸಮಸ್ಯೆ ಉಂಟಾಗ್ತಾ ಇರೋದ್ರ ಬಗ್ಗೆ ಸಚಿವರಿಗೆ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮೈಸೂರಿನ ವಿಶ್ವವಿದ್ಯಾನಿಲಯದ ಪಾರಂಪರಿಕ ಕಟ್ಟಡಗಳು ಹಾಗೂ ವಿಶೇಷವಾಗಿ ಕೃಷ್ಣರಾಜ ಬುಲೆವರ್ಡ್ನಲ್ಲಿರುವಂತಹ ಕಟ್ಟಡಗಳ ಸಮಸ್ತ ಅಭಿವೃದ್ಧಿಗೆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಈ ಕುರಿತು ಮಾತನಾಡಿದಂತಹ ಸಂದರ್ಭದಲ್ಲಿ ಬಹಳ ಸಕಾರಾತ್ಮಕವಾಗಿ ಸಚಿವರು ನಮಗೆ ಸ್ಪಂದಿಸಿದ್ದಾರೆ ಎಂಬ ಮಾತನ್ನ ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ಹಂಚಿಕೊಂಡಂತಹ ಸಂಸದರು, ಕರಿಮೆಣಸಿನ ಮೇಲೆ 18% GSTಯನ್ನ ಸಂಪೂರ್ಣವಾಗಿ ತೆಗೆದುಹಾಕಿದ್ದಕ್ಕಾಗಿ ಸಮಸ್ತ ಕೊಡಗು ಜಿಲ್ಲೆಯ ಜನರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾರೆ. ಇದು ಈ ಪ್ರದೇಶದ ಜನರಿಗೆ ಅಪಾರವಾದಂತಹ ಪ್ರಯೋಜನವನ್ನ ನೀಡಿದೆ ಎಂಬ ಮಾತನ್ನ ತಮ್ಮ ಸಾಮಾಜಿಕ ಜಾಲತಾಣದ ಮೂಲಕ ಸಂಸದರಾದ ಶ್ರೀ ಯದುವೀರ್ ಒಡೆಯರು ತಿಳಿಸಿದ್ದಾರೆ.